ಓಂ ದಿಶಂಕುಷಾರಾಭಂ ಕ್ಷೀರೋಧ ನಮ ವಿಶೇಷ ಸೋಮಂ ಶಂಭರು ಮುಕುಟ ನಮಸ್ಕಾರ ಬಿಕೆಪಿ ನ್ಯೂಸ್ ಸಮಸ್ತ ವೀಕ್ಷಕರಿಗೂ ನಿಮ್ಮ ಬಂದುವಾರದ ಕಡೆಯಿಂದ ಸೋಮವಾರದ ಶುಭೋದಯಗಳು ಇವತ್ತು ಯಾರಲ್ಲ ಹುಟ್ಟೊಬ್ಬವನ ಆಚರಿಸಿದ್ರ ವಿವಾಹ ವಾರ್ಷಿಕೋತ್ಸವ ಆಚರಿಸಿದ್ರ ಅಂತವ್ರಿಗೆ ಶುಭಾಶಯಗಳು ವಿಧಿ ಪಂಚಾಂಗ ಕ್ರೋಧಿನಾಮ ಸಂವತ್ಸರ ಉತ್ತರಾಯಣ ಶಿಶುರ್ ಋತು ಪಾಲ್ಗುಣ ಮಾಸ ಕೃಷ್ಣ ಪಕ್ಷ ತೃತೀಯ ತಿಥಿ ಚಿತ್ತಾ ನಕ್ಷತ್ರ ಯೋಗ ಭದ್ರಕರಣ ಇದೆ ಇವತ್ತು ಬೆಳಿಗ್ಗೆ ಎಂಟು ಗಂಟೆ ಒಂದ್ ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಇರುತ್ತೆ ಬನ್ನಿ ಇವತ್ತು ಯಾರು ಅವ್ರ ಡೇಟ್ ಆಫ್ ಬರ್ತ್ ಕಳಿಸಿದರೆ ಅವ್ರ ಸಮಸ್ಯೆ ಏನು ಪರಿಹಾರ ಅಂತ ಜಾತಕ ವಿಭಾಗದಲ್ಲಿ ನೋಡೋಣ ಇವತ್ತು ರಾಘವೇಂದ್ರ ಅವರು ತುಮಕೂರಿಂದ ಮೆಸೇಜ್ ಮಾಡಿದ್ರೆ ಗುರುಗಳೇ ನಮಸ್ತೆ ಈಗ ಎರಡು ತಿಂಗಳಿಂದ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ ಏನ್ ಸಮಸ್ಯೆ ನೋಡಿ ಪರಿಹಾರ ತಿಳಿಸಿ ಅಂತ ಕೇಳ್ಕೊಂಡಿದ್ದಾರೆ ನಮಸ್ಕಾರ ರಾಘವೇಂದ್ರ ಅವ್ರೆ ನೀವು ಹುಟ್ಟಿದ ದಿನಾಂಕ ಬಂದು ಐದು ಒಂದು ಸಾವಿರದ ಒಂಬೈನೂರ ತೊಂಬತ್ತೈದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ತುಮಕೂರಲ್ಲಿ ಜನನ ನೀವು ಹುಟ್ಟಿದ ನಕ್ಷತ್ರ ಬಂದು ಚತವಿಷ ನಕ್ಷತ್ರ ಕುಂಭರಾಶಿ ಮೀನ ಲಗ್ನ ಬರುತ್ತೆ ಆರೋಗ್ಯ ವಿಚಾರ ನೋಡೋದಾದ್ರೆ ಆರನೇ ಸ್ಥಾನದಲ್ಲಿ ಕುಜಗ್ರಹ ವಕ್ರೆಯಾಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿ ರಾಹುಗ್ರಹ ಇರ್ತಕ್ಕಂಥದ್ದು ಪಂಚಮಾಧಿಪತಿ ಹನ್ನೆರಡನೇ ಸ್ಥಾನದಲ್ಲಿ ಇದ್ದು ಸೂಕ್ಷ್ಮವಾಗಿ ನೋಡೋದಾದ್ರೆ ನವಾಂಶದಲ್ಲಿ ಲಗ್ನ ಮತ್ತೆ ಸಪ್ತಮ ಸ್ಥಾನದಲ್ಲಿ ರಾಹುಕೇತುಗಳು ಸ್ಥಿತರಾಗಿರ್ತಕ್ಕಂಥದ್ದು ಈಗ ನಿಮಗೆ ದಿಶೆ ಶನಿ ಭುಕ್ತಿ ನಡೀತಾ ಇದೆ ದಶಾನಾಥ ಭುಕ್ತಿನಾಥ ಹನ್ನೆರಡರಲ್ಲಿ ಇರೋದ್ರಿಂದ ಆರೋಗ್ಯಕ್ಕೋಸ್ಕರ ಅಧಿಕ ಖರ್ಚಾಗ್ತಕ್ಕಂಥದ್ದಾಗುತ್ತೆ ನಿಮಗೆ ರಕ್ತ ದೋಷ ಇರೋದ್ರಿಂದ ವೈರಸ್ ಇಂದ ಇನ್ಫೆಕ್ಷನ್ ಆಗ್ತಕ್ಕಂಥದ್ದಾಗುತ್ತೆ ನೀವೊಂದು ಶನಿಶಾಂತಿ ಶಾಂತಿಯನ್ನ ಮಾಡಿಸಿದ್ರೆ ಡಿಸೆಂಬರ್ ನಂತರ ಆಗಿರೋದಿಲ್ಲ ಒಳ್ಳೇದಾಗುತ್ತೆ ಶುಭವಾಗುತ್ತೆ ನಮಸ್ಕಾರ ಬನ್ನಿ ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ ಮೇಷರಾಶಿ ಮೇಷರಾಶಿ ಇವತ್ತು ನೀವು ಮಾಡಿದಂತಹ ಪರಿಶ್ರಮಕ್ಕೆ ಫಲ ಬರುವವರೆಗೂ ಕಾಯಬೇಕು ಅಂದ್ರೆ ಒಂದು ಚಿಕ್ಕ ಗಿಡವನ್ನ ಹಾಕಿ ಗಿಡ ಫಲ ಕಡಕಿನ ಮುಂಚೆ ಅದ್ರ ಬಗ್ಗೆ ನೀವು ತಾತ್ಸಾರವನ್ನ ಮಾಡಬಾರ್ದು ಅದರಿಂದ ತೊಂದರೆ ಆಗುತ್ತೆ ಇವತ್ತು ವಿಶೇಷವಾಗಿ ಮಕ್ಕಳಿಂದ ಅಥವಾ ಮಕ್ಕಳಿಗೋಸ್ಕರ ಆಸ್ತಿ ಮನೆ ಭೂಮಿ ವಿಚಾರದಲ್ಲಿ ಲಾಭ ಆಗುತ್ತೆ ಸ್ನೇಹಿತರಿಂದ ಅದರ ಸಹಾಯ ಸಿಗ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ಗೊತ್ತು ಅತ್ಯಂತ ಶುಭ ದಿನ ಆಗಿದೆ ಉನ್ನತಾಧಿಕಾರಿಗಳು ಭೇಟಿ ಆಗ್ತಕ್ಕಂಥದ್ದು ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ ಹೃದಯ ರೋಗಿಗಳಿಗೆ ಇವತ್ತು ಆರೋಗ್ಯದಲ್ಲಿ ಚೇತರಿಕೆ ಆಗುವಂಥದ್ದು ಆಗುತ್ತೆ ಔಷಧಿ ವ್ಯಾಪಾರಗಳಿಗೆ ಔಷಧಿ ತಯಾರಿಕೆಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ ಇವತ್ತು ಒಂಬತ್ತನೊಬ್ಬನ ಬಳಸ್ಕೊಳ್ಳಿ ಕೆಂಪು ಬಣ್ಣವನ್ನ ಉಪಯೋಗಿಸಿ ಇವತ್ತು ಪೂರ್ವ ದಿಕ್ಕಿನ ಪ್ರಯಾಣಗಳು ಶುಭಕರವಾಗಿರುತ್ತೆ ವೃಷಭ ರಾಶಿ ವೃಷಭ ಇವತ್ತು ನೀವು ಸಹಾಯ ಮಾಡದಂತಹ ನಿಮ್ಮಿಂದ ಸಹಾಯ ಪಡೆದಂತಹ ಜನಗಳೇ ನಿಮ್ಗೆ ತೊಂದರೆ ಮಾಡ ಆಗುತ್ತೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು ಇವತ್ತು ತೃತೀಯಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಅಷ್ಟು ಶುಭದಾಯಕ ಅಲ್ಲ ಕೆಲಸ ಜಾಗದಲ್ಲಿ ಆಯುಧ ಯಂತ್ರಗಳಿಂದ ತೊಂದರೆ ಆಗ ಅಂತದಾಗುತ್ತೆ ಕೆಲಸ ಜಾಗದಲ್ಲಿ ಮನಶಾಂತಿಯ ಕೊರತೆ ಆಗುತ್ತೆ ಕೆಲಸಗಾರಗಳಿಗೆ ಹಿನ್ನಡೆ ಆಗ್ತಕ್ಕಂಥದ್ದು ಹಣದ ಸಮಸ್ಯೆ ಆಗ್ತಕ್ಕಂಥದ್ದಾಗುತ್ತೆ ಕುಟುಂಬದಲ್ಲಿ ದಂಪತಿಗಳಿಗೆ ಚಿಕ್ಕ ವಿಚಾರಕ್ಕೆ ಮನಸ್ತಾಪ ಬರ ಆಗುತ್ತೆ ಇವತ್ತು ದಕ್ಷಿಣ ದಿಕ್ಕಿನ ಪ್ರಯಾಣಗಳು ಶುಭಕರ ಬಿಳಿ ಬಣ್ಣವನ್ನ ಉಪಯೋಗಿಸಿ ಶುಭ ಸಂಖ್ಯೆ ಬಂದು ಆರು ಮಿಥುನ ರಾಶಿ ಮಿಥುನ ರಾಶಿಯವರಿಗೆ ನಿಮ್ಮಿಂದ ದೂರದಂತಹ ಸ್ನೇಹಿತರು ಬಂಧುಗಳು ಒಂದಾಗ್ತಕ್ಕಂತ ಶುಭ ದಿನ ಆಗಿದೆ ಇವತ್ತು ದೂರ ಪ್ರಯಾಣ ಯೋಗ ಇದೆ ಪ್ರಯಾಣದಿಂದ ಅಧಿಕ ಆಗುತ್ತೆ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಬರುತ್ತೆ ಬಟ್ಟೆ ಆಭರಣ ಖರೀದಿ ಮಾಡಲಿಕ್ಕೆ ಶುಭ ದಿನ ಆಗಿದೆ ರೈತರಿಗೆ ಇವತ್ತು ಬೆಳೆಯಂತ ಬೆಳೆಗೆ ಲಾಭ ಸಿಗುತ್ತೆ ಇವತ್ತು ವಾಹನ ರಿಪೇರಿಗೆ ಅಧಿಕ ಖರ್ಚು ಆಗುತ್ತೆ ಪರಸ್ತಿ ಸವಾಸದಿಂದ ಮನೆಯಲ್ಲಿ ಜಗಳ ಜಗಳಾಗ್ತಕ್ಕಂಥದ್ದಾಗುತ್ತೆ ಇವತ್ತು ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರ ಹಸಿರು ಬಣ್ಣವನ್ನ ಉಪಯೋಗಿಸಿ ಶುಭ ಸಂಖ್ಯೆ ಬಂದು ಐದು ಕಟಕ ರಾಶಿ ಕಟಕ ರಾಶಿಗೀನ ನಿಮ್ಮ ಮುಗ್ಧತೆಯನ್ನ ನಿಮ್ಮ ನ ಬೇರೆಯವರು ಮಿಸ್ಯೂಸ್ ಮಾಡ್ತಕ್ಕಂಥದ್ದು ಆಗುತ್ತೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಇವತ್ತು ಬೇರೆಯವರ ಹಣವನ್ನ ಉಪಯೋಗಿಸೋದ್ರಿಂದ ತೊಂದರೆ ಆಗಂಥದ್ದು ಆಗುತ್ತೆ ಕೆಲಸ ಜಾಗದಲ್ಲಿ ಎಲ್ಲ ರೀತಿ ಶುಭವಾಗುತ್ತೆ ಹೆಣ್ಮಕ್ಳಿಂದ ಹಣದ ಸಹಾಯ ಆಗುತ್ತೆ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುತ್ತೆ ವಿಶೇಷವಾಗಿ ಹಾಲನ್ನು ಮಾಡ್ತಕ್ಕಂಥವ್ರಿಗೆ ಹಾಲನ್ನು ಉತ್ಪನ್ನ ಮಾಡ್ತಕ್ಕಂಥ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ ಪಾತ್ರೆ ಪ್ಲಾಸ್ಟಿಕ್ ವ್ಯಾಪಾರಿಗಳಿಗೂ ಅತ್ಯಂತ ಶುಭ ದಿನ ಆಗಿದೆ ಇವತ್ತು ಉತ್ತರ ದಿಕ್ಕಿನ ಪ್ರವಾಸಗಳು ಶುಭಕರ ಬಿಳಿ ಬಣ್ಣವನ್ನ ಉಪಯೋಗಿಸಿ ಶುಭ ಸಂಖ್ಯೆ ಬಂದು ಎರಡು ಸಿಂಹರಾಶಿ ಸಿಂಹರಾಶಿ ಇವತ್ತು ಕೆಲಸ ಜಾಗದಲ್ಲಾಗ್ಲಿ ಕುಟುಂಬದಲ್ಲಾಗ್ಲಿ ನನ್ ಮಾತೆ ನಡೀಬೇಕು ನಂದೇ ಮುಖ್ಯ ಅನ್ನೋ ವಿಚಾರವನ್ನ ಬಿಡಬೇಕು ಇಲ್ಲಾಂದ್ರೆ ಮನಸ್ಸಿಗೆ ಅಶಾಂತಿ ಆಗ್ತಕ್ಕಂಥದ್ದು ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು ಆಗತ್ತೆ ಇವತ್ತು ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಲಾಭ ಆಗತ್ತೆ ಕೆಲಸ ಕಾರ್ಯಗಳು ಆಗ್ತಕ್ಕಂತ ಶುಭ ದಿನ ಆಗಿದೆ ಕೆಲಸ ಜಾಗದಲ್ಲಿ ಶತ್ರು ಭಯ ನಿವಾರಣೆ ಆಗ್ತಕ್ಕಂಥದ್ದಾಗತ್ತೆ ಇವತ್ತು ಕುಟುಂಬದವ್ರಿಗೆ ಗೊತ್ತಿಲ್ಲದಂಗೆ ಹಣದ ವ್ಯವಹಾರವನ್ನ ಮಾಡಬಾರ್ದು ಅಣ್ಣ ತಮ್ಮಂದರಿಗೆ ಆಸ್ತಿ ವಿಚಾರದ ಸ್ವಲ್ಪ ಮನಸ್ತಾಪ ಆಗಂಥದ್ದಾಗತ್ತೆ ಇವತ್ತು ದಿಕ್ಕಿನ ಪ್ರಯಾಣಗಳು ಶುಭಕರ ಕೆಂಪು ಬಣ್ಣವನ್ನ ಉಪಯೋಗಿಸಿ ಶುಭ ಸಂಖ್ಯೆ ಬಂದು ಒಂದು ಕನ್ಯಾ ರಾಶಿ ಕನ್ಯಾ ರಾಶಿಗೆ ಇವತ್ತು ಸ್ನೇಹಿತರಿಂದ ಸಂಬಂಧಿಕರಿಂದ ಮಾತಿನಲ್ಲಿ ಪೆಟ್ಟಾಗ್ತಕ್ಕಂಥದ್ದು ಮಾತಿನಿಂದ ಮನಸ್ಸಿಗೆ ಅಶಾಂತಿ ಆಗ್ತಕ್ಕಂಥದ್ದಾಗತ್ತೆ ಮದುವೆ ವಿಚಾರದಲ್ಲಿ ಹಿನ್ನಡೆ ಆಗತ್ತೆ ತಾಯದಲ್ಲಿ ಬೇರ್ಪೇರ ಆಗ್ತಕ್ಕಂಥದ್ದಾಗುತ್ತೆ ಇವತ್ತು ಕೆಲಸ ಜಾಗದಲ್ಲಿ ಬೇಡದ ವಿಚಾರವನ್ನ ಮಾತಾಡಬಾರ್ದು ವ್ಯಾಪಾರ ವ್ಯವಹಾರದಲ್ಲಿ ಇವತ್ತು ಅಂತ ಲಾಭ ಸಿಗೋದಿಲ್ಲ ರೈತರಿಗೆ ಇವತ್ತು ಅಧಿಕ ಖರ್ಚಾಗುತ್ತೆ ವಿದೇಶಿ ಪ್ರವಾಸ ಯೋಗ ಇದೆ ವಾಹನ ಖರೀದಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ ಇವತ್ತು ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರ ಹಸಿರು ಬಣ್ಣವನ್ನ ಉಪಯೋಗಿಸಿ ಶುಭ ಸಂಖ್ಯೆ ಬಂದು ಐದು ತುಲಾರಾಶಿ ತುಲಾರಾಶಿ ದಿನ ನಿಮ್ಮನ್ನ ಹವಾಮಾನ ಮಾಡಿರ್ತಕ್ಕಂಥ ಜನಗಳಿಂದಲೇ ನಿಮ್ಗೆ ಸನ್ಮಾನ ಆಗ್ತಕ್ಕಂತಹ ಶುಭ ದಿನ ಆಗಿದೆ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುತ್ತೆ ಪ್ರೀತಿ ಪ್ರೇಮ ವಿಚಾರದಲ್ಲಿ ಜಯ ಆಗುತ್ತೆ ಬರಬಾರ್ದಂತ ಹಣ ಕೇಳಿಸಿರ್ತಕ್ಕಂಥ ಶುಭ ದಿನ ಆಗಿದೆ ವಿದ್ಯಾರ್ಥಿಗಳಿಗೆ ಇವತ್ತು ಕೆಟ್ಟ ಸ್ನೇಹಿತರಿಂದ ಬಿಡುಗಡೆ ಸಿಗ್ತಕ್ಕಂಥದ್ದಾಗುತ್ತೆ ಕಲಾವಿದರಿಗೆ ರೈತರಿಗೆ ಸಂಗೀತಗಾರರಿಗೆ ಇವತ್ತು ಹೆಚ್ಚು ಹೆಚ್ಚು ಅವಕಾಶ ಸಿಗ್ತಕ್ಕಂಥ ಶುಭ ದಿನ ಆಗಿದೆ ಇವತ್ತು ದೂರ ಪ್ರಯಾಣದಿಂದ ನಷ್ಟ ಆಗುತ್ತೆ ದಕ್ಷಿಣ ದಿಕ್ಕಿನ ಪ್ರಯಾಣಗಳು ಶುಭಕರ ಬಿಳಿವಣ್ಣವನ್ನ ಉಪಯೋಗಿಸಿ ಶುಭ ಸಂಖ್ಯೆ ಬಂದು ಆರು ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಗೆ ಇವತ್ತು ಕೆಟ್ಟ ಆಲೋಚನೆಗಳು ಕೆಟ್ಟ ನಿರ್ಧಾರಗಳನ್ನ ತಗಂತಕ್ಕಂಥ ದಿನ ಆಗಿದೆ ಹಂಗಾಗಿ ಇವತ್ತು ತಾಳ್ಮೆಯಿಂದ ವರ್ತಿಸ್ಬೇಕು ಸ್ನೇಹಿತರ ಜೊತೆ ಜಗಳ ಆಗದಾಗುತ್ತೆ ರಾಜಕೀಯ ವ್ಯಕ್ತಿಗಳನ್ನ ಬೇಟಾಗೋದ್ರಿಂದ ಲಾಭ ಆಗುತ್ತೆ ರೈತ ಇವತ್ತು ಬೆಳೆದಂತ ಬೆಳೆಗೆ ಲಾಭ ಸಿಗ್ತಕ್ಕಂತ ಶುಭ ದಿನ ಆಗಿದೆ ಇವತ್ತು ಕೆಲಸದಲ್ಲಿ ಹೆಣ್ಮಕ್ಳಿಂದ ಸಹಕಾರ ಸಿಕ್ತಕ್ಕಂಥದ್ದಾಗುತ್ತೆ ಕಿಡ್ನಿ ಸ್ಟೋನ್ ಸಮಸ್ಯೆ ಇರೋದ್ರ ಸ್ವಲ್ಪ ಇವತ್ತು ಎಚ್ಚರಿಕೆಯನ್ನ ವಹಿಸಬೇಕು ದುರ್ಗಾದೇವಿಯ ಪೂಜೆಯನ್ನು ಮಾಡಿ ಎಲ್ಲ ರೀತಿ ಶುಭವಾಗುತ್ತೆ ಇವತ್ತು ಉತ್ತರ ದಿಕ್ಕಿನ ಪ್ರಯಾಣಗಳು ಶುಭಕರ ಕೆಂಪು ಬಣ್ಣವನ್ನ ಉಪಯೋಗಿಸಿ ಶುಭ ಸಂಖ್ಯೆ ಬಂದು ಒಂಬತ್ತು ಧನುಸು ರಾಶಿ ಧನುಸು ರಾಶಿ ಇವತ್ತು ಮಾಡ್ತಕ್ಕಂತ ಕೆಲಸದಲ್ಲಿ ಏಕಾಗ್ರತೆ ಮುಖ್ಯವಾಗಿ ವಹಿಸಬೇಕಾಗತ್ತೆ ಆಕಸ್ಮಿಕ ಧನಯೋಗ ಇದೆ ಇಷ್ಟು ಮಿತ್ರನ ಭೇಟಿ ಹಾಕ್ತಕ್ಕಂಥದ್ದಾಗುತ್ತೆ ಲೈವ್ಯ ವ್ಯವಹಾರ ಮಾಡ್ತಕ್ಕಂಥ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ ಕಟ್ಟಡ ಕಾರ್ಮಿಕರಿಗೆ ಸಹಾಯ ಸಿಗ್ತಕ್ಕಂತ ಶುಭ ದಿನ ಆಗಿದೆ ಆಭರಣ ಬಟ್ಟೆ ವ್ಯಾಪಾರಗಳು ಇವತ್ತು ಲಾಭ ಸಿಗ್ತಕ್ಕಂತ ಶುಭ ದಿನ ಆಗಿದೆ ಆಗದಲ್ಲಿ ಕ್ಷೇತ್ರಕ್ಕೆ ಆಗುತ್ತೆ ಸಾಗುಪಾಣಿಗಳ ಮಾರಾಟದಿಂದ ಲಾಭ ಆಗಂಥದ್ದಾಗುತ್ತೆ ಇವತ್ತು ಪೂರ್ವ ದಿಕ್ಕಿನ ಪ್ರಯಾಣಗಳು ಶುಭಕರ ಹಳದಿ ಬಣ್ಣವನ್ನ ಉಪಯೋಗಿಸಿ ಶುಭ ಸಂಖ್ಯೆ ಬಂದು ಮೂರು ಮಕರ ರಾಶಿ ಮಕರ ರಾಶಿ ಇವತ್ತು ಮಾತಾಡಕಿನ ಮುಂಚೆ ಯೋಚನೆ ಮಾಡಿ ಮಾತಾಡಬೇಕು ಮಾತಿನಿಂದ ನಿಮ್ಗೆ ತೊಂದರೆ ಆಗ ಅಂತದಾಗತ್ತೆ ಪ್ರೀತಿ ಪ್ರೇಮ ವಿಚಾರವನ್ನ ಮುಚ್ಚಿರೋದ್ರಿಂದ ತೊಂದರೆ ಆಗ ಅಂತದ್ದಾಗುತ್ತೆ ಸಂಗಾತಿ ಆಗುತ್ತೆ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗತ್ತೆ ಬರ್ಬೇಕಾದಂತ ಹಣ ಬರೋದಿಲ್ಲ ಸಂಬಂಧಿಕರಿಂದ ಹಣದ ವಿಚಾರದಲ್ಲಿ ಮೋಸ ಆಗತ್ತೆ ಸ್ನೇಹಿತರಿಂದ ಇವತ್ತು ಹಣದ ಸಹಾಯ ಸಿಗ್ತಕ್ಕಂತ ಶುಭ ದಿನ ಆಗಿದೆ ಇವತ್ತು ರೈತರಿಗೆ ಬೆಳೆದಂತ ಬೆಳೆಗೆ ಲಾಭ ಸಿಕ್ಕಂತ ಶುಭ ದಿನ ಆಗಿದೆ ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರ ಎಂಟನೇ ನಂಬರ್ನ ಉಪಯೋಗಿಸಿ ನೀಲ ಬಣ್ಣ ನಿಮ್ಗೆಲ್ಲ ರೀತಿ ಶುಭವನ್ನ ರಾಶಿ ಕುಂಭರಾಶಿ ಕುಂಭರಾಶಿ ದಿನ ನಿಮ್ಮ ಪ್ರಾಮಾಣಿಕತೆಯಿಂದ ನಿಮ್ಗೆ ಹೆಸರು ಕೀರ್ತಿ ಶುಭ ದಿನ ಆಗಿದೆ ಆದರೂ ಸಹ ಉದಾಸೀನದಿಂದ ವ್ಯಾಪಾರದಲ್ಲಿ ನಷ್ಟ ಆಗುತ್ತೆ ಆರೋಗ್ಯದಲ್ಲಿ ಕ್ಷೇತ್ರಕ್ಕೆ ಆಗುತ್ತೆ ಕುಟುಂಬದಲ್ಲಿ ಇವತ್ತು ಆಭರಣ ವಿಚಾರಕ್ಕೆ ಮನಸ್ತಾಪ ಆಗುತ್ತೆ ಹಣ್ಣು ತರಕಾರಿ ಮಾಡತಕ್ಕಂಥ ಅತ್ಯಂತ ಲಾಭದ ದಿನ ಆಗಿದೆ ಜೀವಜಾರದಿಂದ ನಷ್ಟ ಆಗುತ್ತೆ ವಾಹನ ಖರೀದಿ ವಿಚಾರದಲ್ಲಿ ಲಾಭ ಆಗುತ್ತೆ ಹೆಣ್ಮಕ್ಳಿಂದ ಇವತ್ತು ಹಣದ ಸಹಾಯ ಸಿಗ್ತಕ್ಕಂಥ ಶುಭ ದಿನ ಆಗಿದೆ ಇವತ್ತು ದಕ್ಷಿಣ ದಿಕ್ಕಿನ ಪ್ರಯಾಣಗಳು ಶುಭಕರ ನೀಲಿ ಬಣ್ಣವನ್ನ ಉಪಯೋಗಿಸಿ ಶುಭ ಸಂಖ್ಯೆ ಬಂದು ಆರು ಮೀನರಾಶಿ ಮೀನರಾಶಿ ಇವತ್ತು ದೇವರನ್ನ ನಂಬಿ ಹಣವನ್ನ ಕಳ್ಕೊಂತಕ್ಕಂಥ ದಿನ ಆಗಿದೆ ಮಕ್ಕಳ ವಿಷಯಕ್ಕೆ ಮನೆಯಲ್ಲಿ ಜಗಳ ಆಗದಾಗತ್ತೆ ಆಭರಣ ಬಟ್ಟೆ ಖರೀದಿ ವಿಚಾರದಲ್ಲಿ ಲಾಭ ಆಗತ್ತೆ ಕೈ ಸೇರತಕ್ಕಂತ ಶುಭ ದಿನ ಆಗಿದೆ ಪಿತ್ರರಾಜಿತ ಆಸ್ತಿ ವಿಚಾರದಲ್ಲಿ ಲಾಭ ಆಗತ್ತೆ ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗತ್ತೆ ಇವತ್ತು ರೈತರಿಗೆ ಬೆಳೆದಂತ ಬೆಳೆಗೆ ಲಾಭ ಸಿಗ್ತಕ್ಕಂತ ಶುಭ ದಿನ ಆಗಿದೆ ಇವತ್ತು ಸರ್ಕಾರಿ ಕೆಲಸ ಕಾರ್ಯಗಳು ಶುಭ ದಿನ ಆಗಿದೆ ರಾಜಕೀಯ ವ್ಯಕ್ತಿಗಳ ಭೇಟಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ ಇವತ್ತು ಉತ್ತರ ದಿಕ್ಕಿನ ಪ್ರಯಾಣಗಳು ಶುಭಕರ ಹಳದಿ ಬಣ್ಣವನ್ನ ಉಪಯೋಗಿಸಿ ಶುಭ ಸಂಖ್ಯೆ ಬಂದು ಮೂರು ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ ನಮಸ್ಕಾರ